ಸಲುವಾಗಿ ನಮ್ಮ ನಾಯಕರು ಹಾಗೂ ರಾಯಬಾಗ ಮತಕ್ಷೇತ್ರದ ಶಾಸಕರಾದ ಸನ್ಮಾನ್ಯ ಗುರುವಂತ ಐಹೊಳೆ ಸಾಹೇಬರು ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಲಿದ್ದಾರೆ. ಅದೇ ರೀತಿಯಾಗಿ ವೇದಿಕೆ ಮೇಲೆ.
ಈ ಪತ್ರಿಕಾಗೋಷ್ಠಿಗೆ ಆಗಮಿಸಿದಂಥ ನನ್ನ ಎಲ್ಲ ಪತ್ರಿಕಾ ಮಾಧ್ಯಮದ ಮಿತ್ರರಿಗೂ ಹಾಗೂ ಪ್ರಿಂಟ್ ಮೀಡಿಯಾ ಎಲ್ಲ ಸಹೋದರರಿಗೂ ಸ್ವಾಗತವನ್ನು ಮಾಡ್ತಾ, ಈ ಪತ್ರಿಕಾಗೋಷ್ಠಿಯ ವೇದಿಕೆ ಮೇಲೆ ಆಸೀನರಾದಂಥ ಈಗ ತಾನೇ ಪ್ರಾಸ್ತಾವಿಕ ಮಾತನಾಡಿದಂಥ ಬಸವರಾಜ್ ಸನದಿ ಅವರೇ ಹಾಗೂ ಪ್ರಶಾಂತ್ ಐಹೊಳೆ ಅವರೇ ಹಾಗೂ ಯಲ್ಲಪ್ಪ ಕಾಳಪ್ಪನವರವರೇ, ಬಾಬು ಪೂಜಾರಿ ಅವರೇ, ಯಲ್ಲಪ್ಪ ಎಚ್ ಮುದಲಿ ಅವರೇ, ಬಸವರಾಜ್ ಅರವಳ್ಳಿ ಅವರೇ ಹಾಗೂ ಸತ್ಯಪ್ಪ ಅರವಳ್ಳಿ ಅವರೇ ಹಾಗೂ ಇನ್ನುಳಿದ ಎಲ್ಲ ನಮ್ಮ ಸಮಾಜದ ಎಲ್ಲ ಮುಖಂಡರೇ ಹಾಗೂ ಯುವಕ ಮಿತ್ರರೇ ಹಾಗೂ ಪತ್ರಿಕಾ ಮಾಧ್ಯಮದ ಮಿತ್ರರೇ, ಎಲ್ಲರಿಗೂ ಕೂಡ ಈ ಶುಭ ಸಂದರ್ಭದಲ್ಲಿ ಎಲ್ಲರಿಗೂ ಕೂಡ ನಮಸ್ಕರಿಸಿ, ಈಗಾಗಲೇ ಮೊನ್ನೆ ಗುರುವಾರ ದಿವಸ ಸುಪ್ರೀಂ ಕೋರ್ಟ್ದಲ್ಲಿ ಸದಾಶಿವ ಆಯೋಗದ ಒಳ ಮೀಸಲಾತಿಯನ್ನು ಜಾರಿಗೆ ತಂದದ್ದು ನಮ್ಮೆಲ್ಲರಿಗೆ ಒಂದು ಸಂತೋಷದ ವಿಷಯ. ಈಗಾಗಲೇ 30 ವರ್ಷಗಳಿಂದ ನಮ್ಮ ಸಮಾಜದ ಅನೇಕ ಹಿರಿಯರು ಮತ್ತು ಮುಖಂಡರು ಹೋರಾಟವನ್ನು ಮಾಡಿ ಈ ನಮ್ಮ ಮಾದಿಗ ಸಮಾಜಕ್ಕೆ ನ್ಯಾಯ ಸಿಗಬೇಕು, ಮೀಸಲಾತಿ ನಮಗೆ ದೊರಕಬೇಕಂತೇಳಿ ಅಂದ ಅನೇಕ ಜನ ನಮ್ಮ ಹಿರಿಯರು ಈಗಾಗಲೇ ಮೊದಲು KB Shanappa ಸಾಹೇಬರು, ಡಿ ಮಂಜುನಾಥ್ ಸಾಹೇಬರು ಈಗಾಗಲೇ ನಮ್ಮ ಸಮಾಜದ ಸಲುವಾಗಿ ಹೋರಾಟ ಮಾಡಿ ಈಗಾಗಲೇ ಅವರು ನಮ್ಮನ್ನೆಲ್ಲ ಬಿಟ್ಟು ಅಗಲಿದ್ದಾರೆ. ಅವ್ರನ್ನೂ ಕೂಡ ಈ ಸಂದರ್ಭದಲ್ಲಿ ನಾವೆಲ್ಲರೂ ನೆನೆಸ್ಬೇಕಾಗ್ತದೆ. ಇಲ್ಲಿ ಸುವರ್ಣಸೌಧದ ಮುಂದೆ ಕೂಡ ನಮ್ಮ ಸಮಾಜದ ಮುಖಂಡರು, ಹಿರಿಯರು ಎಲ್ಲರೂ ಹೋರಾಟ ಮಾಡಿ ಪೊಲೀಸ್ ಲಾಠಿ ಏಟದಿಂದ ಈ ದವಾಖಾನೆಯೂ ಕೂಡ ಎಲ್ಲರೂ ಅಡ್ಮಿಟ್ ಆದ್ದು ಕೂಡ ತಮ್ಮೆಲ್ಲರಿಗೂ ಗೊತ್ತಿದ್ದ ವಿಷಯ. ಸಾಕಷ್ಟು ಹೋರಾಟ ಮಾಡಿದ ಫಲವಾಗಿ ನಮ್ಮ BJP ಸರ್ಕಾರದ ಹಿಂದಿನ ಮುಖ್ಯಮಂತ್ರಿ ಸನ್ಮಾನ್ಯ ಶ್ರೀ ಬಸವರಾಜ ಬೊಮ್ಮಾಯಿ ಸಾಹೇಬರು ಒಂದು ಸಮಿತಿಯನ್ನು ಮಾಡಿ, ಸಮಿತಿಯ ಅಧ್ಯಕ್ಷರನ್ನ ಆಗ ಕಾನೂನು ಸಚಿವರಾದಂಥ ಸನ್ಮಾನ್ಯ ಶ್ರೀ ಮಾಧುಸ್ವಾಮಿ ಅವರನ್ನ ಸಮಿತಿಯ ಅಧ್ಯಕ್ಷರನ್ನು ಮಾಡಿ ಸಮಿತಿ ವರದಿಯನ್ನು ತೆಗೆದುಕೊಂಡು ಕ್ಯಾಬಿನೆಟ್ದಲ್ಲಿ ಮಾದಿಗ ಸಮಾಜಕ್ಕೆ 6%, ಛಲವಾದಿ ಸಮಾಜಕ್ಕೆ 5.5%, ಲಂಬಾಣಿ, ಬೋವಿ, ಕೊರಚ, ಕೊರಮ 4.5% ಮತ್ತು ಅಲ್ಮಾರಿ ಜನಾಂಗ 1% ಹೀಗೆ ಮತ್ತು ಪರಿಶಿಷ್ಟ ಪಂಗಡದವರಿಗೆ 3% ಇದ್ದದ್ದು 7%ಗೆ ಹೆಚ್ಚಿಗೆ ಮಾಡಿ ಮತ್ತು ನಮ್ಮ SCಗೆ 15 ಇದ್ದದ್ದು ಅದನ್ನು 17 ಮಾಡಿ ವರ್ಗೀಕರಣ ಮಾಡಿ ಅದನ್ನು ಕ್ಯಾಬಿನೆಟ್ದಲ್ಲಿ ಅನುಮೋದನೆಯನ್ನು ಮಾಡಿ, ಆಗ ನಮ್ಮ ಹಿಂದಿನ ನೀರಾವರಿ ಸಚಿವರು ಸನ್ಮಾನ್ಯ ಶ್ರೀ ಗೋವಿಂದ ಕಾರಜೋಳ ಸಾಹೇಬರು ಕೂಡ ಕ್ಯಾಬಿನೆಟ್ದಲ್ಲಿ ಇದ್ದ ಅದನ್ನು ಅನುಮೋದನೆಯನ್ನು ಮಾಡಿ ಕೇಂದ್ರಕ್ಕೆ ಕಳಿಸಿಕೊಟ್ರು. ಕೇಂದ್ರದಲ್ಲಿ ಕೂಡ ಕೆಲವೊಂದು ತಿದ್ದುಪಡಿ ಇರುವುದರಿಂದ ಅವರು ಸುಪ್ರೀಂ ಕೋರ್ಟಿಗೆ ಅದನ್ನು ಕಳಿಸಿ ನಮ್ಮ ಈಗಿನ ಪ್ರಧಾನಮಂತ್ರಿ ಸನ್ಮಾನ್ಯ ಶ್ರೀ ನರೇಂದ್ರ ಮೋದಿಜಿಯವರು ಕೂಡ ಆಗ ಅದನ್ನು ಸುಪ್ರೀಂ ಕೋರ್ಟ್ ಕಳಿಸಿ ಅದನ್ನು ಸುಪ್ರೀಂ ಕೋರ್ಟ್ದಲ್ಲಿ ಈಗ ನಿನ್ನೆ ಗುರುವಾರ ದಿವಸ ಇದೇನ ಈ ಸದಾಶಿವ ಆಯೋಗದ ಇದು ಒಳ ಮೀಸಲಾತಿ ಅನುಮೋದನೆಯನ್ನು ಮಾಡಿ ಆಯಾ ರಾಜ್ಯದ ಸರ್ಕಾರದ ರಾಜ್ಯಗಳಿಗೆ ಅದನ್ನು ಅನುಮೋದನೆ ಮಾಡಲಿಕ್ಕೆ ಏನು ಒಂದು ಆದೇಶ ಮಾಡಿದಾರಲ್ಲ, ಅದಕ್ಕೆ ಭಾಳ ಸಂತೋಷ. ಸುಪ್ರೀಂ ಕೋರ್ಟ್ಗೂ ಕೂಡ ನಾವು ಧನ್ಯವಾದನ ನಮ್ಮ ಈ ಮಾದಿಗ ಸಮಾಜದ ವತಿಯಿಂದ, ನಮ್ಮ ರಾಜ್ಯದ ಎಲ್ಲ ಮಾದಿಗ ಸಮಾಜದ ವತಿಯಿಂದ ನಾವು ಧನ್ಯವಾದಗಳನ್ನು ಹೇಳ್ತಾ, ಮತ್ತು ನಮ್ಮ ಈಗಿನ ಪ್ರಧಾನಮಂತ್ರಿಗಳಾದಂಥ ಸನ್ಮಾನ್ಯ ಶ್ರೀ ನರೇಂದ್ರ ಮೋದಿಜಿಯವರಿಗೂ ಕೂಡ ನಾವು ನಮ್ಮ ಸಮಾಜದ ವತಿಯಿಂದ ಈ ಮಾಧ್ಯಮದ ಮುಖಾಂತರ ಅವರಿಗೆ ಧನ್ಯವಾದಗಳನ್ನು ಹೇಳ್ತಾ, ಈಗ ಹಿಂದಿನ ಸರ್ಕಾರದಲ್ಲಿ ಏನು ಬಸವರಾಜ್ ಬೊಮ್ಮಾಯಿ ಸಾಹೇಬರು ಮತ್ತು ಕ್ಯಾಬಿನೆಟ್ದಲ್ಲಿದ್ದಂಥ ಕಾರಜೋಳ ಸಾಹೇಬರು ಮತ್ತು ಮಾಧುಸ್ವಾಮಿ ಅವರು ಕೂಡ ಇದನ್ನು ಒಳ ಮೀಸಲಾತಿದ ಕ್ಯಾಬಿನೆಟ್ದಲ್ಲಿ ಅನುಮೋದನೆಯನ್ನು ಮಾಡಿ ಕೇಂದ್ರಕ್ಕೆ ಸಲ್ಲಿಸಿದ್ದಕ್ಕಾಗಿ ಅವ್ರಿಗೂ ಕೂಡ, ಬೊಮ್ಮಾಯಿ ಸಾಹೇಬರಿಗೂ, ಕಾರಜೋಳ ಸಾಹೇಬರಿಗೂ, ಮಾಧುಸ್ವಾಮಿ ಅವರಿಗೂ ಕೂಡ ಈ ಸಂದರ್ಭದಲ್ಲಿ ನಾವು ಮಾಧ್ಯಮದ ಮುಖಾಂತರ ಅವರಿಗೆ ಧನ್ಯವಾದಗಳನ್ನ ಹೇಳ್ತಾ, ಮತ್ತು ಈ ಒಳ ಮೀಸಲಾತಿ ಸಲುವಾಗಿ ಎ ನಾರಾಯಣ ಸ್ವಾಮಿ ಹಿಂದಿನ ಸಚಿವರು, ಚಿತ್ರದುರ್ಗದ ಹಿಂದಿನ MP, ಹಿಂದಿನ ಸಚಿವರು ಕೂಡ ಸಾಕಷ್ಟು ಇದ್ರ ಹೋರಾಟ ಮಾಡಿ ಇದನ್ನು ಕ್ಯಾಬಿನೆಟ್ದಲ್ಲಿ ಇದನ್ನು ತಗೊಳ್ಳಿಕ್ಕೆ ಕೂಡ ಅವರದ್ದು ಪಾತ್ರ ಐತಿ. ಅವ್ರಿಗೂ ಕೂಡ ಈ ಸಂದರ್ಭದಲ್ಲಿ ಧನ್ಯವಾದನ ಹೇಳಿ, ಅನೇಕ ಜನ ನಮ್ಮ ಈ ರಾಜ್ಯದಿಂದ ನಮ್ಮ ಮಾದಿಗ ಸಮಾಜದ ಹಿರಿಯರು, ಮುಖಂಡರು, ಕಾರ್ಯಕರ್ತರು 30 ವರ್ಷಗಳ ಒಂದು ಹೋರಾಟವನ್ನು ಮಾಡಿ ಕೆಲವು ನಮ್ಮನ್ನು ಬಿಟ್ಟು ಅಗಲಿ ಹೋಗಿದಾರು. ಅವ್ರನ್ನೂ ಕೂಡ ಈ ಸಂದರ್ಭದಲ್ಲಿ ಅವರಿಗೆ ನಾವು ನೆನಪನ್ನು ಮಾಡ್ಕೊಂಡ ಅದಕ್ಕೆ ಈಗ ನಮ್ಮ ಸಮಾಜದ ಏನು ಹಿರಿಯರು 30 ವರ್ಷ ಹೋರಾಟ ಮಾಡಿದ್ದ ಈ ಫಲ ಈಗ ನಮಗೆ ಸಿಕ್ಕೈತಿ. ಆದರೂ ಕೂಡ ನಮ್ಮ ರಾಜ್ಯ ಸರ್ಕಾರದ ಈಗಿನ ಮುಖ್ಯಮಂತ್ರಿ ಆದಂಥ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯ ಸಾಹೇಬರಿಗೆ ನಮ್ಮ ಮಾಧ್ಯಮದ ಮುಖಾಂತರ ನಮ್ಮ ಸಮಾಜದ, ರಾಜ್ಯದ ಸಮಾಜದ ವತಿಯಿಂದ ನಾನು ಅವ್ರಿಗೆ ವಿನಂತಿಯನ್ನು ಮಾಡ್ಕೊತೇನೆ. ಆದಷ್ಟು ಬೇಗನ ಇದನ್ನು ಅನುಮೋದನೆಯನ್ನು ನಮ್ಮ ಸರ್ಕಾರದಲ್ಲಿ ತಮ್ಮ ಕ್ಯಾಬಿನೆಟಲ್ಲಿ ಮಾಡಿ ನಮ್ಮ ಸಮಾಜಕ್ಕೆ ಆದಷ್ಟು ಬೇಗ ಸವಲತ್ತವನ್ನು ಕೊಡಬೇಕು. ಮತ್ತು ಅಲ್ಲಿವರೆಗೆ ಈಗೇನ ಒಂದು ಅಪಾಯಿಂಟ್ಮೆಂಟ್ ಇರಲಿ, ಒಂದು ಯಾವುದೇ ಒಂದು ಇದ್ರೂ ಕೂಡ ಅದನ್ನು ತಡೆ ಹಿಡಿದ ಈ ಆದೇಶ ಮಾಡಿದ ನಂತರ ಎಲ್ಲ ಸವಲತ್ತುಗಳನ್ನ ಎಲ್ಲ ಸಮಾಜಕ್ಕೆ, ದಲಿತ ಏನು ಸಮಾಜದ ಬರ್ತಾವಲ್ಲ ಎಲ್ಲ ಸಮಾಜಕ್ಕೆ ಅವರು ಕೊಡಬೇಕು ಅನ್ನುವಂಥ ಒಂದು ಈ ನಮ್ಮ ಮಾದಿಗ ಸಮಾಜದ ವತಿಯಿಂದ ನಾನು ಈ ಮಾಧ್ಯಮದ ಮುಖಾಂತರ ಈ ಸರ್ಕಾರದ ಮುಖ್ಯಮಂತ್ರಿ ಸನ್ಮಾನ್ಯ ಶ್ರೀ ಸಿದ್ದರಾಮಣ್ಣ ಸಾಹೇಬರಿಗೆ ನಾನು ನಿಮ್ಮ ಮುಖಾಂತರ ಒತ್ತಾಯ ಮಾಡ್ತೇನೆ ಅಂತೇಳಿ ಅಂದ ನಿಮ್ಮ ಮುಖಾಂತರ ಹೇಳಲಿಕ್ಕೆ ಬಯಸ್ತೇನೆ. ನಮ್ಮ ಇಡೀ ರಾಜ್ಯದ ಮಾದಿಗ ಸಮಾಜದ ವತಿಯಿಂದ ಇದನ್ನು ಆದಷ್ಟು ಬೇಗ ಇಂಪ್ಲಿಮೆಂಟ್ ಮಾಡಲಿಕ್ಕೆ ನಾ ಒಂದು ವಿನಂತಿ ಕೂಡ ಈ ಸರ್ಕಾರದ ಮುಖ್ಯಮಂತ್ರಿಯವರಿಗೆ ಸಿದ್ದರಾಮಣ್ಣ ಸಾಹೇಬರಿಗೆ ಮಾಡ್ತೇನೆ ಅಂತೇಳಿ ಅಂತ ಈ ಮಾಧ್ಯಮದ ಮುಖಾಂತರ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಎಲ್ಲರಿಗೂ ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ.
ಅವರು ನಾವೆಲ್ಲರೂ ಒಟ್ಟಾಗಿ ಈಗ ನಮ್ಮ ರಾಯಬಾಗ್ ಮತಕ್ಷೇತ್ರದ ಶಾಸಕರು, ನಮ್ಮ ಹಿರಿಯರಾದ ಐಹೊಳೆ ಸಾಹೇಬರು ಪತ್ರಿಕಾಗೋಷ್ಠಿಯನ್ನು ಪ್ರಾರಂಭ ಮಾಡಬೇಕೆಂದು ಅವರಲ್ಲಿ ವಿನಂತಿಸಿಕೊಳ್ತಾ ಇದ್ದೇನೆ.
ಈ ನಮ್ಮ ಪತ್ರಿಕಾಗೋಷ್ಠಿಗೆ ಮೊದಲು ಸ್ವಾಗತ ಮಾಡುತ್ತಾ, ಇವತ್ತಿನ ದಿವಸ ಕಳೆದ 30 ವರ್ಷಗಳಿಂದ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡಗಳ ಒಳ ಮೀಸಲಾತಿ ಹೋರಾಟ ಸಮಿತಿ ಅಂತ ಮಾಡಿಕೊಂಡು ನಾವು ಕಳೆದ 30 ವರ್ಷಗಳ ಪ್ರಯತ್ನ ಮಾಡ್ತಾ ಬಂದಿದ್ವಿ. ಯಾವುದೇ ಫಲಕಾರಿ ಆಗದೆ 1993ರಲ್ಲಿ ಮಾದಿಗ ಮೀಸಲಾತಿ ಹೋರಾಟ ಸಮಿತಿಯನ್ನು ಹುಟ್ಟುಹಾಕಿ ಮುಂದಿನ ದಿನಮಾನಗಳಲ್ಲಿ ನಮ್ಮ ಹಿರಿಯರಾದ ಡಿ ಮಂಜುನಾಥ್ ಸಾಹೇಬರು, KB Sharanappa ಅವರು, ಅಂಜನಮೂರ್ತಿಯವರು, ಹಾಗೆಯೇ ಅನೇಕ ಜಿ ರಾಮಕೃಷ್ಣ ಅವರೆಲ್ಲ ಇದ್ದಾರೆ. ಅವರೆಲ್ಲ ಹುಟ್ಟುಹಾಕಿರುವಂಥ ಈ ಸಂಸ್ಥೆ ಅನೇಕ ಹೋರಾಟಗಳನ್ನು ಮಾಡ್ತಾ ಅನೇಕ ಸಮಸ್ಯೆಗಳನ್ನು ಎದುರಿಸುತ್ತಾ ನಾವು ಹೋರಾಟಗಳನ್ನು ಮಾಡ್ತಾ ಬಂದಾಗ ಕೊನೆಗೆ ಕರ್ನಾಟಕದಲ್ಲಿ ಬೊಮ್ಮಾಯಿಯವರ ಸನ್ಮಾನ್ಯ ಬೊಮ್ಮಾಯಿಯವರ ಸರ್ಕಾರ ಬಂದಾಗ ಈ ನಮ್ಮ ಮೀಸಲಾತಿಯ ಸದಾಶಿವ ಆಯೋಗದ ವರದಿಯನ್ನು ಕೇಂದ್ರ ಸರ್ಕಾರಕ್ಕೆ ಅದನ್ನು ಕಳಿಸಿದಾಗ ಅಲ್ಲಿ ಕೆಲವೊಂದು ತಾಂತ್ರಿಕ ದೋಷಗಳಿಂದ ಅದನ್ನು ಸುಪ್ರೀಂ ಕೋರ್ಟ್ಗೆ ಹಾಕಿದಾಗ ಮೊನ್ನೆ 1/8/2024ರಂದು ಮಾನ್ಯ ಉಚ್ಚ ನ್ಯಾಯಾಲಯ ಸುಪ್ರೀಂ ಕೋರ್ಟ್ ಅದನ್ನು ಮಾನ್ಯ ಮಾಡಿ ಪರಿಶಿಷ್ಟ ಜಾತಿಗಳಲ್ಲಿ 16% ಮಾದಿಗರಿಗೆ, 5.5% ಚಲವಾದಿಯವರಿಗೆ, 4.5% ಇತರ ವಡ್ಡರು, ಲಮಾಣಿ, ಹಾಗೆ ಕೊರಚ, ಕೊರಮ ಈ ಜಾತಿಗಳಿಗೆ ಅವರು ಹಂಚಿಕೆಯನ್ನು ಮಾಡಿ 1% ಅನಿವಾರ್ಯ ಜನಾಂಗಕ್ಕೆ ಮಾಡಿ ಆದೇಶವನ್ನು ಹೊರಡಿಸಿದ್ದಾರೆ. ಆ ಒಂದು ಉದ್ದೇಶಕ್ಕಾಗಿ ನಾವು ಈ ಪತ್ರಿಕಾಗೋಷ್ಠಿಯನ್ನು ಕರೆದಿದ್ವಿ. ಪತ್ರಿಕಾಗೋಷ್ಠಿ ಕರೆಯಲಿಕ್ಕೆ ಕಾರಣ ಅಂದರೆ, ಈ ಎಲ್ಲ ನಮ್ಮ ಕೇಂದ್ರ ಸರ್ಕಾರದ ಸನ್ಮಾನ್ಯ ಮೋದಿ, ಪ್ರಧಾನಮಂತ್ರಿಗಳಾದ ಸನ್ಮಾನ್ಯ ಮೋದಿಯವರಿಗೆ, ಆಮೇಲೆ ಸಂಘ ಚಾಲಕರಿಗೆ, ನಮ್ಮ RSSದವರಿಗೆ ನಾವು ಈ ವಿಷಯವನ್ನು ತಿಳಿಸಿ ಅವರಿಗೆ ಧನ್ಯವಾದವನ್ನು ಹೇಳುವಂಥ ಒಂದು ಕಾರ್ಯಕ್ರಮವನ್ನು ಇಟ್ಟುಕೊಂಡಿದ್ದೀವಿ. ಈ ವಿಷಯವನ್ನು ಇನ್ನೂ ನಾವು ಕೂಲಂಕಷ ನೀವು ಪತ್ರಿಕಾ ನೋಟನ್ನು ನಾವು ಕೊಡ್ತೀವಿ. ಅದರ ಪ್ರಕಾರ ತಾವು ಪತ್ರಿಕಾ ಮಾಧ್ಯಮದಲ್ಲಿ ಪ್ರಕಟ ಮಾಡಬೇಕಂತ ಕೇಳ್ಕೊಳ್ತಾ, ಇನ್ನು ನಮ್ಮ ರಾಯಬಾಗದ ಜನಪ್ರಿಯ ಶಾಸಕರು ಅವರು ಪತ್ರಿಕಾ ಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡ್ತಾರೆ.
ಅವರು ನಾವೆಲ್ಲರೂ ಒಟ್ಟಾಗಿ ಈಗ ನಮ್ಮ ರಾಯಬಾಗ್ ಮತಕ್ಷೇತ್ರದ ಶಾಸಕರು, ನಮ್ಮ ಹಿರಿಯರಾದ ಐಹೊಳೆ ಸಾಹೇಬರು ಪತ್ರಿಕಾಗೋಷ್ಠಿಯನ್ನು ಪ್ರಾರಂಭ ಮಾಡಬೇಕೆಂದು ಅವರಲ್ಲಿ ವಿನಂತಿಸಿಕೊಳ್ತಾ ಇದ್ದೀನಿ.
ತಡ್ಕೊಳ್ಳೋದಂದ್ರೆ.
ಸರ್, ಮತ್ತೊಂದು, ತಮಿಳ್ನಾಡದಾಗ ಒಬ್ಬರು 2,40,000 ಓಟ್ನ್ಯಾಗ ಸೋತಾರ. ಅಂಥವ್ರು ಮೋದಿಯವ್ರು ಮಂತ್ರಿ ಮಾಡಿ ನಮ್ಮ ಸಮಾಜದವರು. ಒಂದು ಕಡೆ ತಾರತಮ್ಯ ಆಗಿರ್ಬೋದು, ಆದ್ರೆ ಕರ್ನಾಟಕ ತಮಿಳ್ನಾಡದಾಗ ಒಬ್ರು.
ಅಲ್ಲ, ನೀವು ಗೋವಿಂದ ಕಾರಜೋಳ ಇದ್ರು, ಜಿಗಜಿಣಗಿ ಸಾಹೇಬ್ರು ಇದ್ರು, ಇಂಥ ದೊಡ್ಡ ಏನು ದೊಡ್ಡ ದೊಡ್ಡ ನಾಯಕರುಗಳಿದ್ರು, ಅವ್ರು ನೀವು ಕಡೆಗಣಿಸಿದ್ದಾರೆ. ಮೊದಲನೇ ಬಾರಿ ಆರಿಸಿ ಬಂದಂಥ ಲಿಂಗಾಯತ ಸಮುದಾಯಕ್ಕೆ ನೀವು ಅಷ್ಟು ಪ್ರಾಮುಖ್ಯತೆ ಕೊಡ್ತಾರೆ. ಹಾಗಾದ್ರೆ ನೀವು ದಲಿತರಿಗೆ ನೀವು ಅನ್ಯಾಯ ಮಾಡ್ತಾ ಇದ್ರೆ ಕರ್ನಾಟಕದಲ್ಲಿ ದಲಿತ ಮುಖ್ಯಮಂತ್ರಿ ಆಗಕ್ಕೆ ನಮ್ಗೆ ಅವಕಾಶ ಆಗ್ತಾ ಇಲ್ಲ. ದಲಿತ ಮುಖ್ಯಮಂತ್ರಿಗೆ ಏನಾದ್ರೂ ನಾವು ಕೇಳ್ಬೇಕಂದ್ರೆ ನಾವು ಹೋರಾಟ ಮಾಡಬೇಕು. ಅಂಥದ್ರಲ್ಲಿ ಒಂದು ಮಂತ್ರಿ ಪದ ಅರ್ಹರಿದ್ರು ನೀವು ಕೊಡೋಕ್ಕಾಗಲಿಲ್ಲ ಅಂತಂದ್ರೆ ನೀವು ಬೇರೆ ರಾಜ್ಯದ ಹೇಳ್ತಾ ಇದ್ರೆ ಅಂದ್ರೆ ನಿಮಗೆ ನೀವು ಯಾವ ರೀತಿ ನೋಡ್ತಾ ಇದ್ರೆ ಸರ್?
ಬೇರೆ ರಾಜ್ಯ ಅವರು ದಲಿತರು, ಅದು ನಮ್ಮ ಜನಾಂಗದಾಗ ಇದ್ದವ್ರು ಹೇಳತ್ತೀವಿ ಸರ್.
ನೀವು ಬೇರೆ ರಾಜ್ಯದ ಹೇಳ್ತಾ ಇದ್ರೆ ನೀವು ಯಾವ ರೀತಿ ನೋಡಿ ನಿಮ್ಮ ಕರ್ನಾಟಕನಾಗ ನಾವು ಯಾವ ರಾಜ್ಯದ ಅನ್ನ ತಿಂತಾ
ಇಡೀ ಆಲ್ ಓವರ್ ಇಂಡಿಯಾದ
ಈಗ
ಇದೇವೆ ಅದನ್ನ ಹೇಳ್ರಿ ಸರ್.
ಮೋದಿಯವ್ರು ಮಾಡಿ
ನಮ್ಮ ರಾಜ್ಯದ ಹೈಕಮಾಂಡ್ದವರ ಮುಂದಿನ ದಿನದ ಸರಿ ಮಾಡ್ತಾರೆ ಅಂತ ಭರವಸೆ ಕೊಡದವರು ಅನ್ನ ನಾವು ತಿಳ್ಕೊಂಡೆವು, ರೀಸಫಲ್ ಮಾಡುತ್ತಾ ಸರಿ ಮಾಡ್ತಾರೆ ಅಂತ ಹೇಳಿದಾರೆ.
ಯಾವ ರಾಜ್ಯದ ಅನ್ನ ತಿಂತಾ ಇದೇವೆ ಅದನ್ನ ಹೇಳ್ರಿ ನೀವು.
ಸರ್, ಹಾಗೆ ಇರಲಿ. ಈಗ ಸದ್ಯ ಕರ್ನಾಟಕ ರಾಜ್ಯದಲ್ಲಿ ನಡೀತಕ್ಕಂಥ ರಾಜಕೀಯ ಬೆಳವಣಿಗೆಗಳನ್ನು ನೋಡಿದರೆ ನಿಮ್ಮ ಸದಾಶಿವ ಆಯೋಗದ ಮೀಸಲಾತಿಯನ್ನ ಇಂಪ್ಲಿಮೆಂಟ್ ಮಾಡೋ ಚಾನ್ಸಸ್ ಇದೆಯಾ ಈ ಸದ್ಯ ಪರಿಸ್ಥಿತಿಯಲ್ಲಿ?
ಈಗ ನಾವು ಒತ್ತಾಯ ಮಾಡಕತ್ತೀವ್ರಿ. ಈಗಿನ ಮುಖ್ಯಮಂತ್ರಿ ಸನ್ಮಾನ್ಯ ಶ್ರೀ ಸಿದ್ದರಾಮಣ್ಣ ಸಾಹೇಬರಿಗೆ ಒಪ್ಕೊಂಡಾರ. ಈಗ ನಮ್ಮ ಸಮಾಜದ ಮಂತ್ರಿಗಳಿಗೆ ಏನು ಕ್ಯಾಬಿನೆಟ್ದಾಗ ಕೆ ಮುನಿಯಪ್ಪ ಸಾಹೇಬ್ರಾಗ್ಲಿ, ತಿಮ್ಮಾಪುರ ಸಾಹೇಬ್ರಾಗ್ಲಿ, ಮೊನ್ನೆ ಶುಕ್ರವಾರ ದಿನ ಹೋಗಿ ಮುಖ್ಯಮಂತ್ರಿ ಅವರನ್ನು ಭೇಟಿ ಮಾಡಿ ಮನವಿಯನ್ನು ಸಲ್ಲಿಸಿದಾಗ ಅವರು ಖುಷಿಯಿಂದ ಒಪ್ಕೊಂಡಾರ.
ಪಕ್ಷದ ಮಾತು.
ಹೈಕಮಾಂಡ ಪಕ್ಷದ ನಾಯಕರ ಎಲ್ಲ ಒಂದ. ಹೈಕಮಾಂಡ್ರ ದಿಲ್ಲಿಯಾಗಿನ ಹೈಕಮಾಂಡ್ರ, ರಾಜ್ಯದ ಹೈಕಮಾಂಡ್ರ ಎಲ್ಲ ಒಂದ. ಅವ್ರು ನಾವು ಪಕ್ಷ ಬಿಟ್ಟಿಲ್ಲ, ನಾವು ಪಕ್ಷ ಹಿಡ್ಕೊಂಡ ಹೋಗಾರ. ಪಕ್ಷ ಏನು ನಿರ್ಣಯ ಕೊಡ್ತೈತಿ, ಪಕ್ಷ ಏನು ಹೇಳ್ತೈತಿ, ಅದಕ್ಕೆ ನಾವು ಬದ್ಧದಿಲ್ಲ.
ಪಾದಯಾತ್ರೆಗೆ ನೀವ್ಯಾಕೆ ಹೋಗಿಲ್ಲ?
ಪಾದಯಾತ್ರೆಗೆ ನಾನು ಅಲ್ಲೇ ಇದ್ದು ಚಾಲನೆ ಕೊಟ್ಟೆ. ಈಗ ಇಲ್ಲಿ ಬಂದೇನಿ, ಇದು ಪ್ರೆಸ್ ಮೀಟ್ ಸಲ ಬಂದೇನಿ. ಈಗ ಮುಗಿದ ಕೂಡಲೇ ಅಲ್ಲಿಗೆ ಹೊಂಟೇನಿ. ಈಗ 10ರ ತಾರೀಕು ತನಕ ಅಲ್ಲೇ ಇರ್ತೇನೆ.
ಸರ್, ರಮೇಶ್ ಜಾರಕಿಹೊಳಿ ಅವರು ಬಳ್ಳಾರಿಯಿಂದ ಬೆಂಗಳೂರುವರೆಗೆ ಪಾದಯಾತ್ರೆ ಮಾಡ್ತಾ ಇದ್ದಾರೆ. ಏನು ವಾಲ್ಮೀಕಿ ಹಗರಣದ ಕುರಿತಾಗಿ ತಾವು ಅದರಲ್ಲಿ ಭಾಗವಹಿಸ್ತಾರ ಅಥವಾ?
ಈಗ ನಾವು 10 ತಾರೀಕು ತನಕ ಅಂತೂ ಮೈಸೂರು ಇದ್ರಾಗ ನಾವು ಪಾದಯಾತ್ರೆಗೆ ಇರ್ತೇವೆ. ಮುಂದೆ ಎಲ್ಲಾರು ಕೂಡಿ ಮತ್ತೆ ಬಳ್ಳಾರಿ, ಬೆಂಗಳೂರು ಟು ಬಳ್ಳಾರಿ ಅಂದ್ರೆ ಮತ್ತೆ ಎಲ್ಲರೂ ಕೂಡ ಆ ಕಡೆ ಹೋಗ್ತೀವಿ.
ಅಲ್ಲ, ಅವ್ರಂತಾರ ಸರ, ಉತ್ತರ ಕರ್ನಾಟಕದ ನಾಯಕರುಗಳನ್ನು ಬೇರೆ ಪಾದಯಾತ್ರೆ, ದಕ್ಷಿಣ ಕರ್ನಾಟಕದ ನಾಯಕರುಗಳದ್ದು ಬೇರೆ ಪಾದಯಾತ್ರೆ.
ಇಲ್ಲ ಇಲ್ಲ, ಬೇರೆ ಬೇರೆ ಇಲ್ಲ, ಎಲ್ಲ ಒಂದ. ಈಗೇನಾದ ಬಳ್ಳಾರಿ ಪಾದಯಾತ್ರೆ ಚಾಲೂ ಆಗಿಲ್ಲ, ಬರೀ ಅವ್ರ ಬಾಯಲ್ಲಿ ಹೇಳ್ಯಾರಂದ್ರೆ ಅದನ್ನು ಸತ್ಯ ಇಲ್ಲ. ಚಾಲೂ ಆದಾಗ ನೋಡೋಣ. ಬೆಂಗಳೂರು ಟು ಬಳ್ಳಾರಿ ಯಾವಾಗ ಚಾಲೂ ಆಕೈತಿ ಆಗ ನೋಡೋಣ. ತನಕ ತಡ್ಕೊಳ್ಳೋದ್ರೆ
ಸರ್, ಮತ್ತೊಂದು ತಮಿಳ್ನಾಡದಾಗ ಒಬ್ರು 2,40,000 ಓಟ್ನ್ಯಾಗ ಸೋತಾರ. ಅಂಥವ್ರು ಮೋದಿಯವ್ರು ಮಂತ್ರಿ ಮಾಡಿ ನಮ್ಮ ಸಮಾಜದವ್ರು ಒಬ್ರು. ಒಂದು ಕಡೆ ತಾರತಮ್ಯ ಆಗಿರ್ಬೋದು, ಆದ್ರೆ ಕರ್ನಾಟಕ ತಮಿಳ್ನಾಡದಾಗ ಒಬ್ರು.
ಅಲ್ಲ, ನೀವು ಗೋವಿಂದ ಕಾರಜೋಳ ಇದ್ರು, ಜಿಗಜಿಣಗಿ ಸಾಹೇಬ್ರು ಇದ್ರು, ಇಂಥ ದೊಡ್ಡ ಏನು ದೊಡ್ಡ ದೊಡ್ಡ ನಾಯಕರುಗಳಿದ್ರು, ಅವ್ರು ನೀವು ಕಡೆಗಣಿಸಿದ್ದಾರೆ. ಮೊದಲನೇ ಬಾರಿ ಆರಿಸಿ ಬಂದಂಥ ಲಿಂಗಾಯತ ಸಮುದಾಯಕ್ಕೆ ನೀವು ಅಷ್ಟು ಪ್ರಾಮುಖ್ಯತೆ ಕೊಡ್ತಾರೆ. ಹಾಗಾದ್ರೆ ನೀವು ದಲಿತರಿಗೆ ನೀವು ಅನ್ಯಾಯ ಮಾಡ್ತಾ ಇದ್ರೆ ಕರ್ನಾಟಕದಲ್ಲಿ ದಲಿತ ಮುಖ್ಯಮಂತ್ರಿ ಆಗಕ್ಕೆ ನಮ್ಗೆ ಅವಕಾಶ ಆಗ್ತಾ ಇಲ್ಲ. ದಲಿತ ಮುಖ್ಯಮಂತ್ರಿಗೆ ಏನಾದ್ರೆ ನಾವು ಕೇಳ್ಬೇಕಂದ್ರೆ ನಾವು ಹೋರಾಟ ಮಾಡಬೇಕು. ಅಂಥದ್ರಲ್ಲಿ ಒಂದು ಮಂತ್ರಿ ಪದ ಅರ್ಹರಿದ್ರು ನೀವು ಕೊಡೋಕ್ಕಾಗಲಿಲ್ಲ ಅಂತಂದ್ರೆ ನೀವು ಬೇರೆ ರಾಜ್ಯದ ಹೇಳ್ತಾ ಇದ್ರೆ ಅಂದ್ರೆ ನಿಮಗೆ ನೀವು ಯಾವ ರೀತಿ ನೋಡ್ತಾ ಇದ್ರೆ ಸರ್?
ಬೇರೆ ರಾಜ್ಯ ಅವರು ದಲಿತರು, ಅದು ನಮ್ಮ ಜನಾಂಗದಾಗ ಇದ್ದವ್ರು ಹೇಳತ್ತೀವಿ ಸರ್.
ನೀವು ಬೇರೆ ರಾಜ್ಯದ ಹೇಳ್ತಾ ಇದ್ರೆ ನೀವು ಯಾವ ರೀತಿ ನೋಡಿ? ನಿಮ್ಮ ಕರ್ನಾಟಕನಾಗ ನಾವು ಯಾವ ರಾಜ್ಯದ ಅನ್ನ ತಿಂತಾ
ಇಡೀ ಆಲ್ ಓವರ್ ಇಂಡಿಯಾ
ಈಗ
ಇದೇವೆ ಅದನ್ನ ಹೇಳ್ರಿ ಸರ್.
ಮೋದಿಯವ್ರು ಮಾಡಿ
ನಮ್ಮ ರಾಜ್ಯದ ಹೈಕಮಾಂಡ್ದವರ ಮುಂದಿನ ದಿನದ ಸರಿ ಮಾಡ್ತಾರಂತ ಭರವಸೆ ಕೊಟ್ಟದವರು.
ಯಾವ ರಾಜ್ಯದ ಅನ್ನ ತಿಂತಾ ಇದೇವೆ ಅದನ್ನ ಹೇಳ್ರಿ ನೀವು.
ಅದನ್ನ ನಾವು ಒಪ್ಕೊಂಡೆವು. ರೀಸಫಲ್ ಮಾಡುತ್ತಾ ಸರಿ ಮಾಡ್ತಾರೆ ಅಂತ ಹೇಳಿದವರು.
ಸರ್, ಹಾಗೆ ಇರಲಿ. ಈಗ ಸದ್ಯ ಕರ್ನಾಟಕ ರಾಜ್ಯದಲ್ಲಿ ನಡೀತಕ್ಕಂಥ ರಾಜಕೀಯ ಬೆಳವಣಿಗೆಗಳನ್ನ ನೋಡಿದ್ರೆ ನಿಮ್ಮ ಸದಾಶಿವ ಆಯೋಗದ ಮೀಸಲಾತಿಯನ್ನ ಇಂಪ್ಲಿಮೆಂಟ್ ಮಾಡೋ ಚಾನ್ಸಸ್ ಇದೆಯಾ ಈ ಸದ್ಯ ಪರಿಸ್ಥಿತಿಯಲ್ಲಿ?
ಈಗ ನಾವು ಒತ್ತಾಯ ಮಾಡಕತ್ತೀವ್ರಿ. ಈಗಿನ ಮುಖ್ಯಮಂತ್ರಿ ಸನ್ಮಾನ್ಯ ಶ್ರೀ ಸಿದ್ದರಾಮಣ್ಣ ಸಾಹೇಬರಿಗೆ ಒಪ್ಕೊಂಡಾರ. ಈಗ ನಮ್ಮ ಸಮಾಜದ ಮಂತ್ರಿಗಳಿಗೆ ಏನು ಕ್ಯಾಬಿನೆಟ್ದಾಗ ಮುನಿಯಪ್ಪ ಸಾಹೇಬ್ರಾಗ್ಲಿ, ತಿಮ್ಮಾಪುರ ಸಾಹೇಬ್ರಾಗ್ಲಿ, ಮೊನ್ನೆ ಶುಕ್ರವಾರ ದಿನ ಹೋಗಿ ಮುಖ್ಯಮಂತ್ರಿ ಅವರನ್ನು ಭೇಟಿ ಮಾಡಿ ಮನವಿಯನ್ನು ಸಲ್ಲಿಸಿದಾಗ ಅವರು ಖುಷಿಯಿಂದ ಒಪ್ಕೊಂಡಾರ.
ಪಕ್ಷದ ನಾಯಕರುಗಳ ಮಾತು.
ಹೈಕಮಾಂಡ ಪಕ್ಷದ ನಾಯಕರ ಎಲ್ಲ ಒಂದ. ಹೈಕಮಾಂಡ್ರ ದಿಲ್ಲಿಯಾಗಿನ ಹೈಕಮಾಂಡ್ರ, ರಾಜ್ಯದ ಹೈಕಮಾಂಡ್ರ ಎಲ್ಲ ಒಂದ. ಅವ್ರು ನಾವು ಪಕ್ಷ ಬಿಟ್ಟಿಲ್ಲ, ನಾವು ಪಕ್ಷ ಹಿಡ್ಕೊಂಡ ಹೋಗಾರ. ಪಕ್ಷ ಏನು ನಿರ್ಣಯ ಕೊಡ್ತೈತಿ, ಪಕ್ಷ ಏನು ಹೇಳ್ತೈತಿ, ಅದಕ್ಕೆ ನಾವು ಬದ್ಧದಿಲ್ಲ.
ಪಾದಯಾತ್ರೆಗೆ ನೀವ್ಯಾಕೆ ಹೋಗಿಲ್ಲ?
ಪಾದಯಾತ್ರೆಗೆ ನಾನು ಅಲ್ಲೇ ಇದ್ದು ಚಾಲನೆ ಕೊಟ್ಟೆ. ಈಗ ಇಲ್ಲಿ ಬಂದೇನಿ, ಇದು ಪ್ರೆಸ್ ಮೀಟ್ ಸಲ ಬಂದೇನಿ. ಈಗ ಮುಗಿದ ಕೂಡಲೇ ಅಲ್ಲಿಗೆ ಹೊಂಟೇನಿ. ಈಗ 10ರ ತಾರೀಕು ತನಕ ಅಲ್ಲೇ ಇರ್ತೇನೆ.
ಸರ್, ರಮೇಶ್ ಜಾರಕಿಹೊಳಿ ಅವರು ಬಳ್ಳಾರಿಯಿಂದ ಬೆಂಗಳೂರುವರೆಗೆ ಪಾದಯಾತ್ರೆ ಮಾಡ್ತಾ ಇದ್ದಾರೆ. ಏನು ವಾಲ್ಮೀಕಿ ಹಾಗಂತ ಹೋಗ್ತಾ ಇದೆ. ತಾವು ಅದರಲ್ಲಿ ಭಾಗವಹಿಸ್ತಾರ ಅಥವಾ?
ಈಗ ನಾವು 10 ತಾರೀಕು ತನಕ ಅಂತೂ ಮೈಸೂರು ಇದ್ರಾಗ ನಾವು ಪಾದಯಾತ್ರೆಯಾಗ ಇರ್ತೇವೆ. ಮುಂದೆ ಎಲ್ಲಾರು ಕೂಡಿ ಮತ್ತೆ ಬಳ್ಳಾರಿ, ಬೆಂಗಳೂರು ಟು ಬಳ್ಳಾರಿ ಅಂದ್ರೆ ಮತ್ತೆ ಎಲ್ಲರೂ ಕೂಡ ಆ ಕಡೆ ಹೋಗ್ತೀವಿ.
ಅಲ್ಲ, ಅವ್ರಂತಾರ ಸರ್, ಉತ್ತರ ಕರ್ನಾಟಕದ ನಾಯಕರುಗಳನ್ನು ಬೇರೆ ಪಾದಯಾತ್ರೆ, ದಕ್ಷಿಣ ಕರ್ನಾಟಕದ ನಾಯಕರುಗಳದ ಬೇರೆ ಪಾದಯಾತ್ರೆ,
ಇಲ್ಲ ಇಲ್ಲ, ಬೇರೆ ಬೇರೆ ಇಲ್ಲ, ಎಲ್ಲ ಒಂದು. ಈಗೇನದ ಬಳ್ಳಾರಿ ಪಾದಯಾತ್ರೆ ಚಾಲೂ ಆಗಿಲ್ಲ, ಬರೀ ಅವ್ರ ಬಾಯಲ್ಲಿ ಹೇಳ್ಯಾರ ಅಂದ್ರೆ ಅದನ್ನು ಸದ್ದಿಲ್ಲ. ಚಾಲೂ ಆದಾಗ ನೋಡೋಣ. ಬೆಂಗಳೂರು ಟು ಬಳ್ಳಾರಿ ಯಾವಾಗ ಚಾಲೂ ಆಕೈತಿ ಆಗ ನೋಡೋಣ. ನಮ್ಗೆ ನಮ್ಮ ಸಮಾಜದವರು ಇಬ್ಬರು ಮಂದಿ, ರಮೇಶನ ಜಿಗಜಿಣಗಿ ಸಾಹೇಬರು ಮತ್ತು ಕಾಶಿನಾಥ್ ಸಾಹೇಬರು ಕೂಡ ಅದಕ್ಕೆ ನಮ್ಮ ಮುಂದೆಲ್ಲ ಚರ್ಚೆ ಮಾಡಿದರು, ಅವ್ರದ್ದು ಒಪ್ಪಿಗೆ ಐತಿ ಅಂತ ಹೇಳಿದಾರೆ.
ಸರ್, ಕೇಂದ್ರ ಸರ್ಕಾರ ಇವಾಗ ರಮೇಶ್ ಜಿಗಜಿಣಗಿ ಅವ್ರದ್ದೊಂದು ಮಾತು ಹೇಳಿದ್ರು ಸರ್, ಕೇಂದ್ರದಲ್ಲಿ ದಲಿತರಿಗೆ ಸ್ಥಾನ ಇಲ್ಲ, ಕರ್ನಾಟಕದ ದಲಿತರಿಗೆ ಸ್ಥಾನವಿಲ್ಲ.
ಕರ್ನಾಟಕದಾಗ ದಲಿತರಿಗೆ ಸ್ಥಾನ ಇಲ್ಲ ಅಂತ ಹಂಗೇನಿಲ್ರಿ. ಮತ್ತೆ ಇವ್ ಟಿಕೆಟ್ ಕೊಟ್ಟಾಗ ಮತ್ತೆ ಎಲ್ಲರೂ ಬಂದಾರ.
ಅಲ್ಲ, ಮಂತ್ರಿಗರಿಗೆ ಅವರು ನಾನು ದಲಿತದನ, ನನಗೆ ಅನ್ಯಾಯ ಮಾಡಿದ್ರು.
ಮತ್ತೆ ಮಂತ್ರಿಗೆ ಈಗ 5 ಮಂದಿ ಕರ್ನಾಟಕದಾಗ ಅದಾರ, ಈ ಕಡೆ ದಕ್ಷಿಣ ಭಾರತದಾಗ ಕೊಟ್ಟಿಲ್ಲ, ಇನ್ನು ಮುಂದಿನ ದಿನದಾಗ ಕೊಡ್ತೇವೆ ಅಂತ ಹೇಳಿದಾರೆ. ಈಗ ಮತ್ತೆ ರೀಸಫಲ್ ಯಾಕೈತಿಲ್ಲ, ಒಂದು ವರ್ಷ ಆದ ನಂತರ ಕೊಡ್ತೇವೆ ಅಂತ. ಯಾಕಂದ್ರೆ 5 ಜನ ಕೊಟ್ಟಿಲ್ಲ, ಅನ್ಯಾಯ ಆಗೈತೆ ಅವ್ರು ದಲಿತರಿಗೆ. ನಮಗೆ ರಾಜ್ಯಕ್ಕೂ ಮಂತ್ರಿ ಸಿಕ್ಕಿಲ್ಲ, ಅದೊಂದು ಅನ್ಯಾಯ ಆಗೈತಿ. ಅವರು
ಸೊ ನಿಮ್ಮ ಸರ್ಕಾರದ ವಿರುದ್ಧ ಪ್ರತಿಭಟನೆ ಮಾಡ್ತೀರಾ ಸರ್ ಹಂಗಾದ್ರೆ?
ಸರಿಪಡಿಸ್ತೇವೆ ಅಂತ ಹೇಳಿದ ಬಳಕ ನಾವು ಸುಮ್ಮನೆ ಇದ್ದೇವೆ.
ಸದಾಶಿವ ಆಯೋಗ ಈಗ ಅನುಷ್ಠಾನ ಆಗ್ತಾ ಇದೆ, ನೀವೆಲ್ಲ ನಾಯಕರುಗಳಿಗೆ ಅಭಿನಂದನೆ.
ಸಫಲದಾಗ ನಾವು ಅದನ್ನು ಸರಿ ಮಾಡ್ತೇವೆ.